ದುರ್ವರ್ತನೆ ಮಾಡುತ್ತಿರುವ ನಗರಸಭಾ ಆಯುಕ್ತರಾದ ನಾಗಪ್ಪನವರಿಗೆ, ನಗರಸಭಾ ಆಯುಕ್ತರಾದ ನಾಗಪ್ಪನವರಿಗೆ, ನಗರಸಭಾ ಆಯುಕ್ತರಾದ ನಾಗಪ್ಪನವರಿಗೆ, ದುರ್ವರ್ತನೆ ಮಾಡುತ್ತಿರುವ ನಗರಸಭಾ ಆಯುಕ್ತರಾದ ನಾಗಪ್ಪನವರಿಗೆ, ದುರ್ವರ್ತನೆ ಮಾಡುತ್ತಿರುವ ನಗರಸಭಾ ಆಯುಕ್ತರಾದ ನಾಗಪ್ಪನವರಿಗೆ, ನಗರಸಭಾ ಆಯುಕ್ತರಾದ ನಾಗಪ್ಪನವರಿಗೆ, ಜನಗಳಿಗೆ ಸ್ಪಂದಿಸದ ನಗರಸಭಾ ಆಯುಕ್ತರಾದ ನಾಗಪ್ಪನವರಿಗೆ, ಜನಗಳಿಗೆ ಸ್ಪಂದಿಸದ ನಗರಸಭಾ ಆಯುಕ್ತರಾದ ನಾಗಪ್ಪನವರಿಗೆ, ಜನಗಳಿಗೆ ಸ್ಪಂದಿಸದ ನಗರಸಭಾ ಆಯುಕ್ತರಾದ ನಾಗಪ್ಪನವರಿಗೆ, ನಗರಸಭಾ ಆಯುಕ್ತರಾದ ನಾಗಪ್ಪನವರಿಗೆ.
ಸರ್, ನೀವು ಈಗ KRS ಪಾರ್ಟಿಯಿಂದ ಇವತ್ತು ಬೆಳಗಿಂದನೂ ನಾನು ನೋಡ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀನಿ, ನೀವು ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀರಿ. ಯಾವ ವಿಚಾರದಲ್ಲಿ ಹೋರಾಟ ಮಾಡ್ತಿದ್ದೀರಾ ಸರ್?
ನೋಡಿ, ಈಗ ನಾವು ಶ್ರೀಧರ್ ನಗರಕ್ಕೆ ಹೋಗಿರ್ತೀವಿ. ಅಲ್ಲಿ ನಮ್ಮ ಕಣ್ಣೆದುರುಗಡೆ ಒಂದು ಆಕ್ಸಿಡೆಂಟ್ ಆಗತ್ತೆ. ಅದೇ ದಿನದ್ದು ಒಂದು 5-6 ದಿನದ ಮುಂಚೆ, ಆಮೇಲೆ ಒಂದು ತಿಂಗಳ ಹಿಂದೆನೆ ಇವರಿಗೆ ಮನವಿನ ಕೊಟ್ಟಿರ್ತೀವಿ ನಾವು. ನೋಡಿ, ಈ ತರ ಇಲ್ಲಿ ಹಂಪ್ ಹಾಕ್ಸಿ, ದಿನಕ್ಕೆ 2-3 ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ, ದಯವಿಟ್ಟು ನೀವು ಇದಕ್ಕೊಂದು ಹಂಪ್ ಹಾಕ್ಸಿ ಆಕ್ಸಿಡೆಂಟ್ನ ತಡೆಗಟ್ಟಬೇಕು, ಸ್ಕೂಲ್ ಇದೆ ಪಕ್ಕದಲ್ಲಿ ಅಂತ ಹೇಳಿರ್ತೀವಿ. ನಗರಸಭೆಯವರು ಸ್ಪಂದಿಸಿರಲ್ಲ. ನಾವು ಅಲ್ಲಿನ ಉದ್ಯಾನವನಕ್ಕೆ ಹೋಗಿರ್ತೀವಿ. ಹಾಗೆ ಮಾಮೂಲಿ ಅಲ್ಲೆಲ್ಲ ಕಡೆ ಶ್ರೀಧರ್ ನಗರದಲ್ಲಿ ಫುಲ್ಲು ಗಲೀಜು ತುಂಬಿಕೊಂಡಿರತ್ತೆ. ಅದೆಲ್ಲದರಲ್ಲೂ ವಿಡಿಯೋ ಮಾಡ್ತಾ ಇರ್ತೀವಿ. ನಮ್ಮ ಎದುರುಗಡೆ ಒಂದು ಆಕ್ಸಿಡೆಂಟ್ ಆಗುತ್ತೆ. ನಾವು 112 ಫೋನ್ ಮಾಡ್ತೀವಿ. ಆನಂತರ ಶ್ರೀಧರ್ ನಗರದ ಜನ ಎಲ್ಲ ನಮ್ಮ ಜೊತೆಗೆ ಸೇರ್ಕೊಳ್ತಾರೆ. ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು ನಗರಸಭಾ ಆಯುಕ್ತರು ಬರಬೇಕು ಅಂತ ಹೇಳಿ 112 ಅವ್ರಿಗೆ ಮನವಿ ಮಾಡಿ ಇವ್ರಿಗೆ ಫೋನ್ ಮಾಡಿದಾಗ ಎಷ್ಟು ಜನ ಇದ್ದಾರೆ ಅಂತ ಕೇಳ್ತಾರೆ.
ಎಷ್ಟು ಜನ ಇದ್ದಾರೆ ಅಂತ ಕೇಳ್ತಾರೆ.
ಒಂದು 20-25 ಜನ ಇದ್ದಾರೆ ಅಂತಾರೆ. ಅವ್ರ ಜನ ಎಷ್ಟಿದ್ದಾರೆ ಅಂತ ಕೇಳ್ಕೊಂಡು ಯಾವುದೇ ನಗರಸಭೆ ಆಯುಕ್ತರು ಹೋಗ್ಲಿ, ಆಯುಕ್ತರು ಬದಲಾಗಿ ಯಾರಾದ್ರೂ ಬರ್ಬೋದಿತ್ತು, ಹೌದಾ? ಯಾರು ಸಮೇತನು ನಮ್ಮ ನೋವಿಗೆ ಸ್ಪಂದಿಸಿ ಯಾರು ಬರೋದಿಲ್ಲ. ಈಗ ನಮ್ಮ ಮನೆಗೆ ಸಮಸ್ಯೆ ಆಗಿದೆ ಅಂತ ನಾವು ಕರ್ನಾಟಕ ರಾಷ್ಟ್ರ ಸಮಿತಿಯವರಲ್ಲಿ ಹೋರಾಟಕ್ಕೆ ಹೋಗಿರಲ್ಲ. ಜನರಿಗೆ ಸಮಸ್ಯೆ ಆಗಿದೆ ಅಂತ ಅನ್ನೋ ವಿಚಾರಕ್ಕೆ ನಾವಲ್ಲಿ ಹೋಗಿರ್ತೀವಿ.
ಸರ್, ಅಲ್ಲಿಂದ ನೀವು ಸ್ಟೇಷನ್ಗೆ ಹೋಗ್ತೀರಾ, ಅಲ್ಲಿ ಏನಾಗ ಸರ್?
ನಾವಲ್ಲಿಂದ ಸ್ಟೇಷನ್ಗೆ ಹೋಗ್ತೀವಿ. ಇದೇ ವಿಚಾರದ ಬಗ್ಗೆ ಮಾನ್ಯ ಪುಲ್ಲೇನವರಿಗೆ ಒಂದು ಕಂಪ್ಲೇಂಟ್ ಕೊಡ್ಬೇಕು ಅಂತ ಹೋಗ್ತೀವಿ. ಕರ್ನಾಟಕ ರಾಷ್ಟ್ರ ಸಮಿತಿಯವರು ಸ್ಟೇಷನ್ಗೆ ಬಂದಿದ್ದಾರೆ ಅಂದ ತಕ್ಷಣ ಪುಲ್ಲೇನವರು ಎಸ್ಕೇಪ್ ಆಗ್ಬಿಡ್ತಾರೆ. ಅದ್ ಯಾಕೆ ಅಂತ ಗೊತ್ತಿಲ್ಲ.
ಯಾರು ಪುಲ್ಲಯ್ಯ ಅಂದ್ರೆ ಯಾರು?
ಅಂದ್ರೆ Circle inspector, Sagara town circle inspector. ಅವ್ರು ನಾವು ಬರ್ತಾ ಇದೀವಿ ಅಂದ ತಕ್ಷಣ ಜೀಪ್ ಹತ್ಕೊಂಡು ಓಡೋಗ್ಬಿಡ್ತಾರೆ. ಅವ್ರು ಅಲ್ಲಿ ನಿಲ್ಲೋದೇ ಇಲ್ಲ. ನಮ್ ಟಿ ಶರ್ಟ್ ನೋಡಿದ್ರೆ ಅವ್ರು ನಿಲ್ಲೋದೇ ಇಲ್ಲ. ಅದ್ ಯಾಕೆ ಅಂತ ಗೊತ್ತಿಲ್ಲ. ಏನೋ ನಾವು ಅಲ್ಲಿ ಧರಣಿ ಕೂಗ್ತೀವಿ, ಅಲ್ಲ ಅಲ್ಲ, ಅಲ್ಲಿಂದಲೇ ಒಂದು ನಾವು ಪ್ರತಿಭಟನೆ ಮಾಡ್ತೀವಿ, ಲೈವ್ ಮಾಡ್ತೀವಿ. ಆ ನಂತರದಲ್ಲಿ ಅವ್ರು ಬರ್ತಾರೆ. ಬಂದ ತಕ್ಷಣ ನಾವು ಕೇಳ್ತೀವಿ ಅವರಿಗೆ, ನೋಡಿ ಈ ತರ ಆಗಿದೆ, ನಗರಸಭಾ ಕಮಿಷನರ್ ಅವ್ರ ಮೇಲೆ ನೀವು ತನಿಖೆ ಮಾಡಿ ಒಂದು FIR ಮಾಡಿ. ಯಾಕೆ ಅಂತ ಹೇಳಿದ್ರೆ ಈ ತರ ಆಕ್ಸಿಡೆಂಟ್ಗಳಾಗ್ತಾ ಇದಾವೆ, ಶ್ರೀಧರ್ ನಗರದಲ್ಲಿ ಅನ್ಯಾಯ ಆಗಿದೆ, ಇನ್ನು ಕೆಲವೊಂದು ಎಲ್ಲಾ ವಿಚಾರಗಳು ನಾವೊಂದು 50 ಮನವಿ ಕೊಟ್ಟಿರ್ತೀವಿ, ಯಾವುದಕ್ಕೆ ಸಮೇತನೂ ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ಇವ್ರ ಮೇಲೆ ಒಂದು FIR ಮಾಡಿ ನಾವು ಕೋರ್ಟಲ್ಲಿ ನೋಡ್ಕೊಳ್ತೀವಿ ಅಂತೀವಿ. ಅವ್ರು ಲೌಡ್ ಸ್ಪೀಕರ್ ನಾಗಪ್ಪನವ್ರಿಗೆ ಫೋನ್ ಮಾಡ್ತಾರೆ, ನೋಡ್ರಿ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ, ಏನು ಮಾಡ್ಲಿ? ಆ ಕಂಪ್ಲೇಂಟ್ ಯಾಕ್ರಿ ನೀವು ತೊಗೊಳ್ತೀರಾ? ಆ ಕರ್ನಾಟಕ ರಾಷ್ಟ್ರ ಸಮಿತಿಯವರು ಹೊರಗೆ ದಪ್ರಿ, ಅವ್ರಿಗೆ ಏನಕ್ಕೆ ನೀವು ಒಳಗೆ ಕೂಡ್ಸ್ಕೊಂಡಿದ್ದೀರಾ? ನಿಮಗೆ ಕಾನೂನು ಗೊತ್ತಿಲ್ಲರಿ ಅವರಿಗೆ ಬೈತಾರು.
ಲೌಡ್ ಸ್ಪೀಕರ್ ಮುಖಾಂತರ ಎಲ್ಲರಿಗೂ ಸದಸ್ಯರಿಗೂ
ಅದು ನಮಗೆ ಹೆಂಗ್ ಗೊತ್ತಾಗತ್ತೆ ಅಂದ್ರೆ ಲೌಡ್ ಸ್ಪೀಕರ್ ಅಲ್ಲಿ ಇರುತ್ತೆ. ಲೋಡ್ ನಮ್ಮ ಹತ್ರ ಒಂದು ರೆಕಾರ್ಡಿಂಗ್ ಇದೆ, ನಮ್ಮ ಹುಡುಗರು ಸಮೇತನೂ ಅದನ್ನ ರೆಕಾರ್ಡ್ ಮಾಡಿರ್ತಾರೆ.
ಎಲ್ಲ ಸದಸ್ಯರಿಗೂ.
ಈಗ ನಿಮ್ ಕಂಪ್ಲೇಂಟ್ ತಗೊಂಡ್ರ ಇಲ್ಲ?
ಹೇಳಿ.
ಮತ್ತು ಹೊರಗೆ ಹಾಕ್ರಿ ಅನ್ನೋ ಅವಹೇಳನ ಮಾತು.
ನಿಮ್ಮ ಕಂಪ್ಲೇಂಟ್ ತಗೊಂಡಿದ್ದಾರೆ ಅಲ್ವಾ?
ಇಲ್ಲ ಇಲ್ಲ, ನಮ್ಮ ಕಂಪ್ಲೇಂಟ್ ತಗೊಂಡಿಲ್ಲ. ಯಾವುದೇ ಕಾರಣಕ್ಕೂ ತಗೊಂಡಿಲ್ಲ. ಪೂರಾ ರಾಜಕೀಯ ಅವ್ರದ್ದು, ಪೊಲೀಸ್ನವ್ರದ್ದು ಪೂರಾ ರಾಜಕೀಯ. ಅವ್ರು ಯಾವುದೇ ಕಾರಣಕ್ಕೂ ಸಾಗರದಲ್ಲಿ ಡ್ಯೂಟಿ ಮಾಡಕ್ ಬಂದಿಲ್ಲ, ಅವರು ರಾಜಕೀಯ ಮಾಡೋದಕ್ಕೆ ಬಂದಿದ್ದಾರೆ ಸ್ಟೇಷನ್ಗೆ ಅವರು.
ಆ ಒಂದು ಸಂತೋಷದಲ್ಲಿ ನೀವು ನಾಗಪ್ಪನವ್ರಿಗೆ ಜೈಕಾರ ಹಾಕಿದ್ದೀರಾ?
ಹೌದು, ನಾಗಪ್ಪನವ್ರಿಗೆ ಜೈಕಾರನು ಹಾಕ್ತೀವಿ. ಈಗ ಸಂಜೆ ತನಕ ಇಲ್ಲೇ ನಾವು ನಾಗಪ್ಪನವ್ರಿಗೆ ಸನ್ಮಾನ ಮಾಡ್ತೀವಿ ನಾವು.
ಅವ್ರು ಬಂದಿಲ್ಲ ಅಂದ್ರೆ?
ಅವ್ರು ಬಂದಿಲ್ಲ ಅಂದ್ರೆ ಇಲ್ಲೇ ಕೂರ್ತೀವಿ, ರಾತ್ರಿ ಇಡೀ ಕೂರ್ತೀವಿ ನಾವು.
ಹಾ.
DC ಅವ್ರಿಗೆ ಸಮೇತ ಮನವಿ ಮಾಡಿದೀವಿ ನಾವು, ಲೋಕಾಯುಕ್ತರಿಗೆ ಕೊಟ್ಟಿದ್ದೀವಿ, ಮಾನ್ಯ AC ಅವ್ರಿಗೆ ಸಮೇತನೂ ಕೊಡ್ತೀವಿ ನಾವು. ಜೈ.